ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ದುಂಡು ಮಲ್ಲಿಗೆನಲ್ಲಿ ಗಿ ಹೂಗಳು ತುಂಬ ಚೆನ್ನಾಗಿ ಅರಳ್ತಾ ಇದೆ. ತುಂಬ ಚೆನ್ನಾಗಿ ಸ್ಮೆಲ್ ಕೂಡ ಇರುತ್ತೆ ಈ ಹೂವಿಂದು. ನೋಡಿ, ಹೂಗಳು ತುಂಬ ಚೆನ್ನಾಗಿ ಬಿಟ್ಟಿದೆ. ಈಗ ಸಂಜೆ ಆಗಿದೆ. ಸಂಜೆ ಟೈಮಲ್ಲಿ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಸಂಜೆನಲ್ಲಿ ಗಾರ್ಡನಲ್ಲಿ ಈ ರೀತಿ ಹೂಗಳು ಬಿಟ್ಟರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ನನಗೆ ಒಂದಿಷ್ಟು ಕಮೆಂಟ್ಗಳು ಬಂದಿತ್ತು, ಈ ನಿಂಬೆ ಗಿಡದ ಬಗ್ಗೆ ಕೆಲವೊಬ್ಬರು ಕೇಳ್ತಾ ಇದ್ದರು. ಹಾಗಾಗಿ ನಾನಿವತ್ತು ನಿಂಬೆ ಗಿಡದ ಬಗ್ಗೆ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಗೊತ್ತಾಗತ್ತೆ ನಾನು ಯಾವ ರೀತಿಯಾಗಿ ಬೆಳೆಸಿದ್ದೀನಿ, ಆಮೇಲೆ ಇದು ಬೀಜದಿಂದ ಬಂದಿದ್ದ ಅಥವಾ ನಾನು ಗ್ರಾಫ್ಟೆಡ್ ತಂದಿದ್ದ ಅಂತ ಹೇಳಿ. ಯಾಕಂದರೆ ಕೆಲವೊಬ್ಬರು ಕೇಳ್ತಾಯಿದ್ರು ಕಮೆಂಟಲ್ಲಿ, ಒಂದೇ ಸರಿಗೆ ಉತ್ತರ ಕೊಟ್ಬಿಡ್ತೀನಿ ಎಲ್ಲನೂ. ಈ ಗಿಡ ಏನಿದೆಯಲ್ಲ ಫ್ರೆಂಡ್ಸ್, ಇದು ನಾನು ಬೀಜದಿಂದ ಹಾಕಿರುವಂಥದ್ದಿದು. ಮನೆಯಲ್ಲಿ ಕಿಚನ್ ವೇಸ್ಟ್ ಎಲ್ಲ ಬಂದಿರುತ್ತೆ, ಅದರಲ್ಲಿ ಒಂದು ಬೀಜ, ನಾವು ನಿಂಬೆಹಣ್ಣು ಹಿಂಡಿದಾಗ ಬೀಜ ಇರುತ್ತಲ್ಲ, ಅದನ್ನೇ ನಾನು ಮಣ್ಣಲ್ಲಿ ಹಾಕಿದ್ದೆ. ಈ ಗಿಡನ ಹಾಕಿಬಿಟ್ಟು ಐದರಿಂದ ಆರು ವರ್ಷ ಆಗ್ತಾ ಬಂತು. ಈಗ ಇದರಲ್ಲಿ ಕಾಯಿ ಬಿಡೋಕ್ಕೆ ಶುರು ಆಗಿದೆ. ಲಾಸ್ಟ್ ಇಯರ್ ಬಿಟ್ಟಿತ್ತು ಈ ಗಿಡದಲ್ಲಿ, ಆದರೆ ಒಂದೆರಡು ಕಾಯಿ ಬಿಟ್ಟಿತ್ತು. ನನಗೆ ಒಂದು ಕಾಯಿ ಮಾತ್ರ ಸಿಕ್ಕಿದ್ದು, ಅದು ಚಿಕ್ಕದಾಗಿ ಬಂದಿತ್ತು, ತುಂಬ ಸಣ್ಣ ಕಾಯಿ ಆ ರೀತಿಯಾಗಿ ಬಂದಿತ್ತು. ನಾನು ಒಂದು ಫಸ್ಟ್ ಸಾರಿ ಉದುರುತ್ತೆ ಕಾಯಿ, ಆಮೇಲೆ ಸಾರಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ಉದಾಹರಣೆನೇ ಇಲ್ಲಿದೆ ನೋಡಿ. ಈ ಸಾರಿ ತುಂಬ ಕಾಯಿ ಆಗಿದ್ದಾವೆ ಫ್ರೆಂಡ್ಸ್. ಈ ಸಾರಿ ನಾನೀಗ ಆಲ್ರೆಡಿ ಹಾರ್ವೆಸ್ಟ್ ಮಾಡಿರೋದನ್ನು ವಿಡಿಯೋ ತೋರಿಸಿದ್ದೀನಿ. ನನಗೆ ಅವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ ಇದ್ರ ಬಗ್ಗೆ, ನನಗೆ ಇಷ್ಟು ಕಮೆಂಟ್ ಬರುತ್ತೆ ಅಂತಲೂ ಗೊತ್ತಿರಲಿಲ್ಲ, ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ನಾನು ಸಾವಯವವಾಗಿ ಬೆಳೆಸ್ತಾ ಇದ್ದೀನಿ. ಅಂದರೆ ಇದಕ್ಕೆ ನಾನು ಯಾವುದೇ ಥರ ಕೆಮಿಕಲ್ ಗೊಬ್ಬರನ ಯೂಸ್ ಮಾಡ್ತಾ ಇಲ್ಲ. ನೋಡಿ, ಇದು ಇರೋದು ಇಪ್ಪತ್ತು ಲೀಟ್ರ್ ಬಕೆಟು, ಇಪ್ಪತ್ತು ಲೀಟ್ರ್ ಪೇಂಟಿನ ಬಕೆಟಲ್ಲಿ ನಾನು ಇದನ್ನು ಹಾಕಿದ್ದೀನಿ. ಇದು ಸ್ವಲ್ಪ ಹಾಳಾಗಿದೆ, ಚೇಂಜ್ ಮಾಡಬೇಕು. ಸದ್ಯಕ್ಕೆ ನನ್ನ ಹತ್ರ ಬೇರೆ ಪಾಟ್ಗಳಿಲ್ಲ, ಹಾಗಾಗಿ ಇದರಲ್ಲೇ ಇಟ್ಟಿದ್ದೀನಿ. ಯಾಕಂದರೆ ಕೆಳಗಡೆ ಬಿದ್ದು ಒಡೆದೋಗಿತ್ತು, ನಿಮ್ಮ ಜೊತೆಗೆ ತೋರಿಸಿದ್ದೀನಿ ನಾನು. ನೋಡಿ, ತುಂಬ ಅದರದ್ದು ಸ್ಟೆಮ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ದಪ್ಪ ಇದೆ, ಎಷ್ಟು ಅದಕ್ಕೆ ವರ್ಷ ಆಗಿದೆ ಅಂತ ಕೆಲವೊಬ್ರಿಗೆ ಗೊತ್ತಾಗುತ್ತೆ. ತುಂಬ ದಪ್ಪ ಇದೆ ಇದು. ತುಂಬ ಚೆನ್ನಾಗಿ ಕಾಯಿ ಕೂಡ ಹಿಡಿದಿದೆ ಇದು. ಇಲ್ಲಿ ನೋಡಿ, ಇಲ್ಲಿ ಕಾಯಿ ಕೂಡ ಬಿಟ್ಟಿದೆ. ಈ ರೀತಿ ಗಿಡದಲ್ಲಿ ಹಣ್ಣಾಗಿದ್ದಾದರೆ ತುಂಬ ಚೆನ್ನಾಗಿ ಆಗಿರುತ್ತೆ. ಇಲ್ಲಿ ನೋಡಿ, ಇಲ್ಲೊಂದಿದೆ. ಈಗಾಗಲೇ ನಾನು ಒಂದು ಐದಾರು ಮೇಲೆ ತೆಗೆದಿದ್ದೀನಿ. ಇವತ್ತು ಇದು ಎರಡು ಸಿಕ್ತು ನನಗೆ.
ಮನೆಯಲ್ಲೇ ಬೆಳೆದಿರೋದು ಎರಡು ಮೂರು ಸಿಕ್ಕರೂ ಏನು ಸಮಸ್ಯೆ ಇಲ್ಲ ಫ್ರೆಂಡ್ಸ್. ಕೆಲವೊಬ್ಬರೆಲ್ಲ ಹೇಳ್ತಾರೆ ಒಂದು ಎರಡು ತಗೊಂಡು ಏನು ಮಾಡ್ತೀಯಾ, ಐದು ಹತ್ತು ರೂಪಾಯಿಗೆಲ್ಲ ಸಿಗುತ್ತೆ ಅಂತ. ಬಟ್ ನಾವು ಮನೆಯಲ್ಲಿ ಬೆಳೆದಿರೋದೇ ಬೇರೆ ಅಲ್ವಾ, ಹಾಗಾಗಿ. ಇದು ನೋಡಿ ಎಷ್ಟು ದೊಡ್ಡದಿದೆ ಗಿಡ. ನಾನು ಆವಾಗವಾಗ ಸ್ವಲ್ಪ ಕಟ್ ಮಾಡ್ತಾ ಇರ್ತೀನಿ, ಯಾಕಂದರೆ ಕೆಲವೊಮ್ಮೆ ಮಂಗ ಬರುತ್ತೆ, ಹಾಳು ಮಾಡುತ್ತೆ, ಇಲ್ಲಾಂದರೆ ಕೆಳಗಡೆ ಕೆಡವುದಾಗ ಕೆಲವೊಂದು ಪಾಟೆಲ್ಲ ಮುರಿಯುತ್ತೆ, ಕೆಲವೊಮ್ಮೆ ಅದರದ್ದು ಕಟ್ಟಿಂಗ್ಸ್ ಇದು ಕಡ್ಡಿ ಎಲ್ಲ ಮುರ್ಕೊಂಬಿಡತ್ತೆ. ಹಾಗಾಗಿ ನಾನು ಆವಾಗವಾಗ ಕಟ್ ಮಾಡ್ತಾ ಇರ್ತೀನಿ. ಈ ರೀತಿಯಾಗಿ ಬುಷಿಯಾಗಿ ಬೆಳೆದಿದೆ. ಇದರಲ್ಲಿ ಏನಂದರೆ ಮುಳ್ಳಿರುತ್ತೆ, ಹಿಂಗಾಗಿ ಜಾಸ್ತಿ ಮಂಗ ಇದಕ್ಕೇನು ಮಾಡಲ್ಲ. ಇಲ್ಲಿ ನೋಡಿ ಎಷ್ಟು ಉದ್ದ ಉದ್ದ ಮುಳ್ಳಿದೆ ಅಂತ. ಮನೆಯಲ್ಲಿ ತಂದಿರುವಂಥ ನಿಂಬೆ ಹಣ್ಣಿಂದನೇ ಬೆಳೆದಿರುವಂಥದ್ದು. ಇನ್ನೇನಂದರೆ ತುಂಬ ವೇಟ್ ಮಾಡಬೇಕು. ನಾನು ನಾಲ್ಕೈದು ವರ್ಷ ವೇಟ್ ಮಾಡಿದ್ದೀನಿ ಇದರಲ್ಲಿ ಕಾಯಿ ಬರೋದಕ್ಕೆ, ಅಷ್ಟು ವೇಟ್ ಮಾಡಬೇಕಾಗತ್ತೆ. ನೋಡಿ ಕಾಯಿ ಎಷ್ಟು ಬಿಟ್ಟಿದೆ ಅಂತ ಇದರಲ್ಲಿ. ಇದಕ್ಕೆ ನಾನು ವರ್ಷಕ್ಕೊಂದು ಸಾರಿ ನಾನು ರೀಪಾಟನ್ನು ಮಾಡ್ತೀನಿ ಆದಷ್ಟು, ಇಲ್ಲಾಂದರೆ ಎರಡು ಕೊ ಎರಡು ವರ್ಷಕ್ಕೊಮ್ಮೆ ರೀಪಾಟ್ ಮಾಡ್ತೀನಿ. ನೋಡಿ ಕಾಯಿ ಎಷ್ಟು ಬಿಟ್ಟಿದೆ ಅಂತ. ಕೆಲವೊಂದೆಲ್ಲ ಈ ರೀತಿ ನೋಡಿ ಚಿಕ್ಕದಿದ್ದಾಗಲೇ ಹಣ್ಣಾಗುತ್ತೆ. ಇದು ಕಾಮನ್ ಆಗಿ ಆಗುವಂಥದ್ದು. ನಾವು ಪಾಟಲ್ಲಿ ಬೇರೆ ಹಾಕಿದ್ದೀವಿ, ಹಾಗಾಗಿ ನನಗೆ ಈ ಸಾರಿ ಈ ಸೈಜಲ್ಲಿ ಸಿಕ್ಕಿದೆ. ಇದಕ್ಕಿಂತ ಒಂಚೂರು ದೊಡ್ಡದಿತ್ತು ಮೊನ್ನೆ ನಾನು ತೆಗ್ದಿದ್ದು, ಮೂರು ತೆಗ್ದಿದ್ದೆ, ಅದು ದೊಡ್ಡದಿತ್ತು. ಹಾಗೆ ಇನ್ನೂ ಕೂಡ ಇದರಲ್ಲಿ ಹೂಗಳು ಬರ್ತಾ ಇದೆ, ಆಮೇಲೆ ಕಾಯಿ ಆಗ್ತಾ ಇದೆ. ಇಲ್ಲಿ ನೋಡಿ, ಇದು ಚಿಕ್ಕ ಕಾಯಿ ಬರ್ತಾ ಇದೆ, ಇದರಲ್ಲಿ ಒಂದು ಹೂ ಬರ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಕಾಯಿ ಬಿಟ್ಟಿದೆ. ಹಾಗೆ ನಿರಂತರವಾಗಿ ಇದರಲ್ಲಿ ಬರ್ತಾನೆ ಇದೆ ಫ್ರೆಂಡ್ಸ್. ಇದರಲ್ಲಿ ನೋಡಿ ಇಲ್ಲೂ ಬರ್ತಾ ಇದೆ ನೋಡಿ. ಇನ್ನು ಕಾಯಿಗಳು ಇಲ್ಲಿದೆ, ಹಾಗೆ ಕೆಳಗಡೆ ಕೂಡ ಇದೆ ನೋಡಿ, ಒಳಗಡೆ ಇದ್ದಾವೆ, ಇನ್ನೂ ಇದ್ದಾವೆ, ಇನ್ನೂ ದೊಡ್ಡವಾಗಬೇಕು. ಸದ್ಯಕ್ಕೆ ನನಗೆ ಒಂದು ಐದಾರು ಕಾಯಿ ಮೇಲೆ ಸಿಕ್ಕಿದೆ ಈ ಸಾರಿ, ಇನ್ನೂ ಉಳಿದಿದ್ದೆಲ್ಲ ದೊಡ್ಡದಾಗಬೇಕು. ಇದನ್ನು ನಾನು ಯಾವುದೇ ಕೆಮಿಕಲ್ ಇಲ್ಲದೆ ಬೆಳೀತಾ ಇದ್ದೀನಿ. ಇದಕ್ಕೇನಂದರೆ ನಾನು ಕಿಚನ್ ವೇಸ್ಟನ್ನು ಹಾಕ್ತೀನಿ ಆವಾಗವಾಗ, ಡೈಲಿ ಹಾಕಲ್ಲ, ಆವಾಗವಾಗ ಹದಿನೈದು ದಿನಕ್ಕೊಂದು ಸಾರಿ, ತಿಂಗಳಿಗೊಂದು ಸಾರಿ ಸ್ವಲ್ಪ ಮನೆಯಲ್ಲಿ ಏನು ತರಕಾರಿ ಹೆಚ್ಚಿರ್ತೀವಲ್ಲ ಅದರದ್ದು ವೇಸ್ಟನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ವಾರಕ್ಕೊಂದು ಸಾರಿ ನಾನು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡ್ತೀನಿ. ಇನ್ನು ಏನಂದರೆ ವರ್ಮಿ ಕಂಪೋಸ್ಟು ತಿಂಗಳಿಗೆ ಒಂದು ಸಾರಿ ನಾನು ವರ್ಮಿ ಕಂಪೋಸ್ಟನ್ನು ಕೊಡ್ತೀನಿ. ಆಮೇಲೆ ಇಪ್ಸಮ್ ಸಾಲ್ಟನ್ನು ಕೊಡ್ತೀನಿ. ತಿಂಗಳೇ ಕೊಡೋಕ್ಕಾಗಲ್ಲ, ತಿಂಗಳ ತಿಂಗಳ ನಾನು ಇಪ್ಸಮ್ ಸಾಲ್ಟನ್ನು ಕೊಡೋಕ್ಕಾಗಲ್ಲ. ನಿಮಗೆ ಸಾಧ್ಯ ಆದರೆ ಕೊಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕಾಯಿ ಬಿಡುತ್ತೆ, ಆಮೇಲೆ ಕಾಯಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಪ್ಸಮ್ ಸಾಲ್ಟನ್ನು ಕೊಡಬೇಕು. ಯಾಕಂದರೆ ನನಗೆ ಅವೈಲೇಬಲ್ ಇಲ್ಲ, ನಾನು ಇದ್ದಾಗ ಮಾತ್ರ ಅದು ಇಪ್ಸಮ್ ಸಾಲ್ಟನ್ನು ಕೊಡೋದು.
ಪ್ರತಿ ತಿಂಗಳು ನನಗೆ ಕೊಡೋಕ್ಕಾಗಿಲ್ಲ, ನಾನು ಕೊಟ್ಟಿಲ್ಲ. ಹಾಗಾಗಿ ಆದರೆ ನಿಮ್ಮ ಹತ್ರ ಅವೈಲೇಬಲ್ ಇದ್ದರೆ ನೀವು ದಯವಿಟ್ಟು ತಿಂಗಳಿಗೆ ಒಂದು ಸಾರಿ ಕೊಡಿ. ಇನ್ನು ಇದಕ್ಕೆ ನೀವು ವರ್ಮಿ ಕಾಂಪೋಸ್ಟ್ ಇಲ್ಲ ಅಂದರೆ ಸಗಣಿ ಗೊಬ್ಬರ ಕೂಡ ಕೊಡ್ಬೋದು. ಇಲ್ಲಾಂದರೆ ಕುರಿ ಗೊಬ್ಬರ ತುಂಬ ಒಳ್ಳೆಯದು, ಅದನ್ನು ಕೊಡಿ. ಯಾವುದಾದ್ರೂ ಮೂರರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಕೊಡಬೇಕು. ಅವಾಗವಾಗ ಕೆಲವೊಮ್ಮೆ ಹುಳಗಳು ಹತ್ಕೊಳುತ್ತೆ ಇದಕ್ಕೆ, ಮಿಲಿಬಗ್ಸ್ ಥರ ಇರುತ್ತೆ. ನಿಮಗೆ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಈ ಮಿಲಿಬಗ್ಸ್ ಯಾಕೆ ಅಂದರೆ ಇಲ್ಲಿ ನೋಡಿ ಇರುವೆಗಳು ಓಡಾಡ್ತಾ ಇದೆ. ಇದು ಬೇರೆ ಗಿಡದಿಂದ ಬಂದು ಈ ಗಿಡಕ್ಕೆ ಹತ್ಕೊಂಡಿರುತ್ತೆ. ಆವಾಗ ನೀವು ನೀಮ್ ಆಯಿಲ್ ಸ್ಪ್ರೇ ಮಾಡಬೇಕಾಗತ್ತೆ. ಇಲ್ಲಾಂದರೆ ನಾನು ಬೆಳ್ಳುಳ್ಳಿಯಿಂದ ಮಾಡುವಂಥ ಸ್ಪ್ರೇನ ತೋರಿಸಿದ್ದೀನಿ, ಅದನ್ನು ನೀವು ಮಾಡಿ. ನಾನು ಹೆಚ್ಚಾಗಿ ಬೆಳ್ಳುಳ್ಳಿಯಿಂದ ಮಾಡಿಟ್ಟಿದ್ನಲ್ಲ, ಅದನ್ನೇ ಸ್ಪ್ರೇ ಮಾಡ್ತೀನಿ. ನೀಮ್ ಆಯಿಲ್ ಇದ್ದಾಗ ನೀಮ್ ಆಯಿಲ್ ಸ್ಪ್ರೇ ಮಾಡ್ತೀನಿ. ಇನ್ನು ಇದಕ್ಕೆ ಬೇರೆ ಥರ ಅಂದರೆ ಈ ಮಳೆಗಾಲದಲ್ಲಿ ಒಂದು ಹುಳು ಬರುತ್ತೆ ದಪ್ಪದು, ಅದು ಎಲೆ ತಿನ್ನುತ್ತೆ. ಅದು ಏನೂ ಹಾನಿ ಮಾಡಲ್ಲ, ಎಲೆ ಮಾತ್ರ ತಿನ್ನುತ್ತೆ. ಅದು ಕಂಡಾಗ ನೀವು ತೆಗೆದು ಎಸ್ದು ಬಿಡಿ, ಆದಷ್ಟು ಸಾಯ್ಸೋಕೆ ಹೋಗ್ಬೇಡಿ, ಯಾಕಂದರೆ ಅದು ಚಿಟ್ಟೆ ಆಗುತ್ತೆ ಆಮೇಲೆ, ಅದಕ್ಕೋಸ್ಕರ. ಆಮೇಲೆ ಇದಕ್ಕೆ ಡೈಲಿ ನೀರು ಹಾಕಬೇಕು, ಗೊಬ್ಬರ ಬೇಕು. ಯಾಕಂದರೆ ನಾವು ಯಾವುದೇ ತರಕಾರಿ ಹಣ್ಣಿನ ಗಿಡಗಳನ್ನು ನಾವು ಹಾಕಲಿ, ನೀವು ಗೊಬ್ಬರನ ತಿಂಗಳಿಗೊಂದು ಸಾರಿ ಆದರೂ ಕಂಪಲ್ಸರಿಯಾಗಿ ಕೊಡಲೇಬೇಕು. ಕೊಟ್ಟರೇ ಅದು ಫಲ ತುಂಬ ಚೆನ್ನಾಗಿ ಕೊಡುತ್ತೆ. ಈ ರೀತಿಯಾಗಿ ಫಲ ಬರಬೇಕು ಅಂದರೆ ನೀವು ಅದನ್ನು ತುಂಬ ಕೇರ್ ಮಾಡಬೇಕು. ಆದಷ್ಟು ಸ್ವಲ್ಪ ದೊಡ್ಡ ಪಾಟ್ಗಳಲ್ಲಿ ನೀವು ಹಾಕಬೇಕು. ನೋಡಿ, ನಾನು ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ಹಾಕಿದ್ದೀನಿ. ನೀವು ತುಂಬ ಚಿಕ್ಕ ಪಾಟಲ್ಲಿ ಹಾಕಿದ್ರೆ ಕಾಯಿ ಕಡಿಮೆ ಬರುತ್ತೆ, ಬರುತ್ತೆ ಕಡಿಮೆ ಬರುತ್ತೆ. ಆಮೇಲೆ ಅದಕ್ಕೆ ಸ್ಪೇಸ್ ಬೇಕಲ್ವ, ಹಾಗಾಗಿ ನೀವು ಇನ್ನೂ ಇದಕ್ಕಿಂತ ಸ್ವಲ್ಪ ದೊಡ್ಡ ಪಾಟಲ್ಲಿ ನೀವು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಕಾಯಿ. ಹಾಗಾಗಿ ನೀವು ಆದಷ್ಟು ದೊಡ್ಡ ಪಾಟ್ಗಳನ್ನು ಬಳಸಿ, ತರಕಾರಿ ಗಿಡಕ್ಕೆ ಆಯಿತು, ಹಣ್ಣಿನ ಗಿಡಕ್ಕೆ ಆಯಿತು, ನೀವು ದೊಡ್ಡ ಪಾಟನ್ನು ಬಳಸಿದ್ರೆ ಜಾಸ್ತಿ ಕಾಯಿ ಬರುತ್ತೆ, ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗಿರುತ್ತೆ. ಅದಕ್ಕೋಸ್ಕರ ಇದು ನಾನು ಬೀಜದಿಂದ ತಂದಿರೋದು. ಕೆಲವೊಬ್ಬರು ಮೊನ್ನೆ ಕಮೆಂಟ್ ಮಾಡಿದರು, ನೀವು ಮೀಶೋನಲ್ಲಿ ತರಿಸಿದ್ದ ಅಂತ. ಮೀಶೋನಲ್ಲಿ ತರಿಸಿದ್ದಲ್ಲ ಫ್ರೆಂಡ್ಸ್, ಇದು ಬೀಜದಿಂದ ಹಾಕಿರುವಂಥದ್ದು. ಇಲ್ಲ ಅಂದರೆ ನೀವು ನರ್ಸರಿನಲ್ಲಿ ಗ್ರಾಫ್ಟೆಡ್ ಸಿಗುತ್ತೆ, ಆ ಥರದ್ದನ್ನು ನೀವು ತೊಗೊಂಡು ಬಂದರೆ ಬೇಗ ಕಾಯಿ ಬಿಡುತ್ತೆ. ಅದರಲ್ಲಿ ನೀವು ಅದನ್ನು ತೊಗೊಂಬರ್ಬೋದು. ನಾನು ಈಗಾಗಲೇ ಹಣ್ಣಿನ ಗಿಡಗಳು ಗ್ರಾಫ್ಟೆಡ್ ತೋರಿಸಿದ್ದೀನಿ ನಿಮಗೆ. ಅವೆಲ್ಲ ಗ್ರಾಫ್ಟೆಡ್ ಇದ್ದರೆ ಬೇಗ ಕಾಯಿ ಬಂದುಬಿಡುತ್ತೆ, ಒಂದು ಆರು ತಿಂಗಳಲ್ಲಿ ಕಾಯಿ ಬಿಡುತ್ತೆ ನೀವು ಗ್ರಾಫ್ಟೆಡ್ ತಂದರೆ. ನೀವು ಆದಷ್ಟು ನೀವು ನರ್ಸರಿಯಿಂದ ತರೋದಾದರೆ ಗ್ರಾಫ್ಟೆಡ್ ಅಂತ ಕೇಳಿಬಿಟ್ಟು ನೀವು ನೋಡಿ ತೊಗೊಂಡು ಬನ್ನಿ. ಅದು ಗ್ರಾಫ್ಟೆಡ್ ಆಗಿರೋದು ಹೇಗಿರುತ್ತೆ ಅಂತ ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ನೋಡಿ, ಇದು ಮಾವಿನ ಗಿಡ. ನಾನು ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ ನೀವು, ನನ್ನ ವಿಡಿಯೋಗಳನ್ನು ಕಂಟಿನ್ಯೂಯಸ್ ಆಗಿ ನೋಡಿದ್ರೆ ಗೊತ್ತಿರುತ್ತೆ ನಿಮಗೆ. ನಾನು ಇದು ಗ್ರಾಫ್ಟೆಡ್ಡು, ಇದು ನೋಡಿ, ಈ ರೀತಿಯಾಗಿ ಇಲ್ಲೇನು ಕಾಣ್ತಾ ಇದೆಯಲ್ಲ, ಇದು ಅಟ್ಯಾಚ್ಡ್ ಇರುವಂಥದ್ದು. ಈ ಥರ ಇದ್ದರೆ ಇದು ಗ್ರಾಫ್ಟೆಡು, ಕಸಿ ಮಾಡಿರುವಂಥದ್ದು. ಈ ಥರ ಇದ್ದರೆ ನಿಮಗೆ ಗೊತ್ತಾಗುತ್ತೆ, ಅಲ್ಲಿ ನೋಡಿದ ತಕ್ಷಣ ಇದು ಡಿಫ್ರೆಂಟ್ ಇರುತ್ತೆ. ಇಲ್ಲಿ ಈ ಪಾರ್ಟ್ ಏನಿದೆಯಲ್ಲ ಮೇಲೆ, ಇದು ಡಿಫ್ರೆಂಟ್ ಇರುತ್ತೆ. ಈ ಥರದನ್ನು ನೋಡಿಬಿಟ್ಟು ನೀವು ತೊಗೊಂಡು ಬರಬೇಕು. ಈಗ ಇದರಲ್ಲಿ ಮುಂದಿನ ವರ್ಷ ಅವರು ಕಾಯಿ ಬಿಡುತ್ತೆ ಅಂತ ಹೇಳಿದ್ದಾರೆ ನನಗೆ. ನೋಡೋಣ ಇದರಲ್ಲಿ ಯಾವ ರೀತಿ ಬಿಡುತ್ತೆ ಅಂತ. ನೀವು ಡೈಲಿ ನೀರು ಹಾಕಬೇಕು. ಒಂದಿನ ಬಿಡೋದು, ಒಂದಿನ ನೀರು ಹಾಕೋದು, ಆ ರೀತಿಯಾಗಿ ಮಾಡಿದ್ರೆ ಗಿಡ ಚೆನ್ನಾಗಿ ಬೆಳೆಯೋದಿಲ್ಲ, ಹಾಳಾಗಿಬಿಡುತ್ತೆ, ಹೆಲ್ದಿಯಾಗಿ ಇರೋದಿಲ್ಲ. ಹಾಗಾಗಿ ನನಗೆ ಗೊತ್ತಿದ್ದಷ್ಟು ಮಾಹಿತಿನ ನಾನು ನಿಮಗೆ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Thank you friends.